Hello, welcome back to my new vlog guys. ನೆನ್ನೆ ವಿಡಿಯೋ ನೋಡಿ ತುಂಬ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡಿದ್ದೀರಾ. Thank you so much. And hard work ಮಾಡಬೇಕು ಗೈಸ್. ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು ಅಂದರೆ ಹಾರ್ಡ್ ವರ್ಕ್ ಮಾಡಲೇಬೇಕು. ಆ್ಯಂಡ್ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಪಾರ್ಸಲ್ನ ಕ್ಲಿಯರ್ ಮಾಡಿದ್ದಾಯಿತು. ಸೊ ಇವಾಗ ಇನ್ನೊಂದಷ್ಟು ಒಂದು ಹಂಡ್ರೆಡ್ ಆಗಿದೆ. ಪಾರ್ಸಲ್ ಕಳಿಸಿದ ಮೇಲೂ ಹಂಡ್ರೆಡ್ ಆಗಿದೆ. ಅದನ್ನು ಕಳಿಸ್ಬೇಕು. ಮೇಲ್ಗಡೆ ಇದೆ, ಇಲ್ಲಿದೆ, ಎಲ್ಲನೂ ಕ್ಲಿಯರ್ ಮಾಡ್ಕೋಬೇಕು. Because Gauri ಹಬ್ಬದಷ್ಟರಲ್ಲಿ ಡೆಲಿವರಿ ಕೊಡಿ ಅಂತ ಹೇಳಿದ್ವಿ ನಮ್ಮ ಡಿ ಟಿ ಡಿ ಸಿ ಅವ್ರಿಗೆ. ಹಂಗೆ ಗೈಸ್, ಎಷ್ಟು ಇಲ್ಲ ಅಂದ್ರೂ ಒನ್ ಡೇಗೆ hundred two hundred parcel delivery ಆಗಿದೆ. ನನಗಂತೂ ಫುಲ್ಲು ಉಸಿರಾಡೋಷ್ಟು ಸಮಾಧಾನ. ಬೇಗ ಹೋಯ್ತಲ್ಲ. ಒಬ್ಬೊಬ್ಬರಿಗೆ ಇವತ್ತು ಹಾಕಿ ನಾಳೆಗೇ ಡೆಲಿವರಿ ಆಗಿದೆ, ಒಬ್ಬರಿಗೆ ಟೂ ಡೇಸ್ ತ್ರೀ ಡೇಸ್ಗಾಗಿದೆ. ಕೊರಿಯರ್ ಆದರೆ ಬೇಗ ಡೆಲಿವರಿ ಆಗುತ್ತೆ, ಒನ್ ಡೇಗೆ ಕೊಟ್ಬಿಡ್ತೀವಿ. ಪೋಸ್ಟ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. So and thank you so much ನಿಮ್ಮೆಲ್ಲರ ಕಮೆಂಟ್ಸ್ಗೆ. ಪ್ರಮೋದ್ ಅವರು, ನಾನು, ಗೊಂಬೆ ಎಲ್ಲ ತಲೆಗೆ ಎಣ್ಣೆ ಹಾಕೊಂಡ್ಬಿಟ್ಟಿದ್ವಿ. ಸಿಕ್ಕಾಪಟ್ಟೆ ತಲೆನೋವು ಗೈಸ್.
ಇಲ್ಲ, ಗೊಂಬೆ ಸ್ನಾನ ಮಾಡಿದ್ಲ ನೀನು?
ಅದಾದಮೇಲೆ ಹಾಕಿದ್ದೆ ಎಣ್ಣೆ.
ಇಲ್ಲ.
ಓ, ಹಾಕಿಲ್ವಾ? ಓಕೆ. ಫುಲ್ಲು ತಲೆನೋವಿಗೆ ಇಬ್ಬರು ಎಣ್ಣೆ ಹಾಕೊಂಡ್ಬಿಟ್ಟಿದ್ವಿ. ಆಗ್ತಾನೇ ಇಲ್ಲ, ನಿದ್ದೆನೇ ಇಲ್ದಂಗೆ ಫುಲ್ಲು ಕೆಲಸ ಕೆಲಸ ಕೆಲಸ. ಸೊ ಅವರು ನನಗೆ ಹೆಲ್ಪ್ ಮಾಡಿ ಅದಾದಮೇಲೆ ಮತ್ತೆ ಅವ್ರ ವರ್ಕು, ನೈಟ್ ನಿದ್ದೆನೇ ಸಾಲ್ತಾ ಇಲ್ಲ ಅವ್ರಿಗೆ. ಸೊ ಆ ರೀತಿ ಇದಾಗ್ಬಿಡುತ್ತೆ. ಸೊ ಹೇಗಿತ್ತು ಕಮೆಂಟ್ಸು? ಒಳ್ಳೊಳ್ಳೇದು ಹೇಳ್ತಾ ಇದ್ನಲ್ಲ.
ನಾನು ಜಾಸ್ತಿ ನೋಡೋಕ್ಕಾಗಲಿಲ್ಲ, ನಂಗೆ ಟೈಮ್ ಇರಲಿಲ್ಲ. ನಾನು ಒಂದಷ್ಟು ಆರ್ಡರ್ಸ್ ಹೋದೆ ಮತ್ತು ನನ್ನ ವರ್ಕು ಇತ್ತು. ನೋಡ್ಬಿಟ್ಟು ರಿಪ್ಲೈ ಮಾಡ್ತೀನಿ. ಒಂದಷ್ಟು ಕಮೆಂಟ್ಸ್ ನೋಡಿದೆ. ಸೊ ಟೈಮ್ ಟೇಬಲ್ ಹಾಕೊಂಬಿಡಿ ಭೂಮಿ, ಫ್ಯಾಮ್ಲಿಗೂ ಟೈಮ್ ಕೊಡಬೇಕು, ಎಲ್ಲದಕ್ಕೂ ಟೈಮ್ ಕೊಡಬೇಕು, ಅಪ್ಪು ಓದ ಎಜುಕೇಷನ್ಗೆ ಎಲ್ಲದಕ್ಕೂ ಅಂತ.
ನಯನ ಅಂತ ಅವರು ಅವ್ರು ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾರೆ.
ಖಂಡಿತ ಎಲ್ಲದಕ್ಕೂ ಟೈಮ್ ಕೊಡಲೇಬೇಕು, ಹೌದು. ಸೊ ಈ ಒಂದು ಶೆಡ್ಯೂಲಲ್ಲಿ ಮಾತ್ರ ಈಗ ಏನು ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆ ಟೈಮ್ದು ಸ್ವಲ್ಪ ಇದಾಯಿತು ನಮ್ಮದು ಶೆಡ್ಯೂಲು.
ಬ್ಯುಸಿ ಆಗಿಬಿಟ್ವಿ ತುಂಬ.
ಇನ್ನು ನೆಕ್ಸ್ಟ್ ಅಂತೂ ಎಲ್ಲ ಪಕ್ಕಾ ಟೈಮ್ ಟೇಬಲ್ಲೇ ಇರುತ್ತೆ ನಮ್ಮನೇಲಿ, ಆಲ್ಮೋಸ್ಟ್ ಹಂಗೆ ಹೋಗುತ್ತೆ.
ಸಿ ಇಲ್ಲ.
ಇವಳಿಂದ ಸ್ವಲ್ಪ ಟೈಮ್ ಟೇಬಲ್ ಹೋಗುತ್ತೆ. ಏನಕ್ಕೆ ಅಂದರೆ ಇವಳು ಮಲ್ಕೊಳ್ಳೋ ಟೈಮಿಂಗ್ಸು ಹೆಚ್ಚು ಕಮ್ಮಿ ಮಾಡ್ತಾಳೆ ನಮಗೆ, ಆವಾಗ ನಮಗೆ ಕಷ್ಟ ಆಗ್ಬಿಡುತ್ತೆ.
ಅಯ್ಯೋ, ತೊಂಟಿ ಅವಳು, ತುಂತಿ ಅವಳು, ತುಂತಿ ತುಂತಿ ಅವಳು, ತುಂತಿ.
ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಲಿ ಇದ್ದವಳು ಸಂಜೆ ಮಧ್ಯಾಹ್ನ ಮೂರು ಗಂಟೆ ತನಕ ಮಲ್ಗೆ ಇಲ್ಲ ಅವಳು ಕಂಪ್ಲೀಟಾಗಿ.
ಅಂದರೆ ಮನೇಲಿ ಕಸ್ಟಮರ್ ಬಂದುಬಿಟ್ಟಿದ್ರೆ ಹೋಲ್ಸೇಲ್ ಅವರು. ಸೊ ಅದು ಮಾತಾಡ್ತಾ ಇರ್ತೀವಲ್ವ ನಾವು ಕಾನ್ವರ್ಸೇಷನ್, ಅದಕ್ಕೆ ಎದ್ದು ಬಿಡ್ತಾ ಇದ್ಲು ಅವಳು. ಸೊ ಮುಂದೆ ಟೈಮ್ ಟೇಬಲ್ ಮಾಡೋಣ. ಆ್ಯಂಡ್ ಎವ್ರಿ ಸ್ಯಾಟರ್ಡೆ ಡೇ ಇಲ್ಲ,
ಹ್ಞೂ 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 ಅಂದರೆ ನೆಕ್ಸ್ಟ್ ಇನ್ನು ಫ್ಯೂಚರಲ್ಲಿ ಮಾಡೋಣ. ಈಗ ಸದ್ಯಕ್ಕೆ ಸ್ವಲ್ಪ
ಫ್ಯೂಚರ್ ಎಲ್ಲ ಅಮ್ಮ ನೆಕ್ಸ್ಟ್ ವೀಕಿಂದಲೂ.
ನೆಕ್ಸ್ಟ್ ವೀಕಿಂದ ಅಂತಂದರೆ, ಸೊ ನೆಕ್ಸ್ಟ್ ವೀಕಿಂದ ನಮ್ಮ ಗೊಂಬೆದು ನಾಮಕರಣ ಅದು ಇದು ಅಂತ ಸಣ್ಣ ಪುಟ್ಟ ಅದ್ರದ್ದು ಪ್ರಿಪ್ರೇಷನ್ಸ್ ನಡೀತಾ ಇರುತ್ತೆ.
ನಮ್ಮ ಮನೆಯವ್ರು ತಳ್ಳಾಗ್ಬಿಡ್ತಾರೆ.
ಸೊ ಮುಗ್ದೋಗ್ಬಿಡ್ಲಿ.
ನೋಡೋಣ ಗೈಸ್, ನೋಡೋಣ. ಓಕೆ, ಹೋಗ್ತೀವಿ. ಇನ್ನು ಸ್ಯಾಟರ್ಡೆ ಕನ್ಫರ್ಮ್ ಫಿಕ್ಸ್. ಅವ್ರೂ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಸೊ ನಾವು ಟೈಮ್ ಕೊಡಲೇಬೇಕು, because ನಾವು ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ಅಂದ್ಕೊಂಡು ಇದು ಮಾಡ್ತೀವಿ. ಆದಷ್ಟು ನಮ್ಮ ಫ್ಯಾಮ್ಲಿಗೆ ಟೈಮ್ ಕೊಡಬೇಕು.
ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ನಾವು ಅಪ್ಪು ಅಪ್ಪು ಇದ್ರೂ ನಾವು ಬಿಟ್ಬಿಟ್ಟು ಅವನ್ನ ಅಲ್ಲಿ ಊರಲ್ಲಿ ನಾವು ಫಿಲಮ್ಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಿದ್ವಿ.
ಬಿಸ್ನೆಸ್ಸೇ ಜಾಸ್ತಿ
ಸೊ ಅವಾಗ ಟೈಮ್ ಕರೆಕ್ಟಾಗಿ ಸಾಕಾಗ್ತಾ ಇತ್ತು ನಮಗೆ.
ಸಾಕಾಗ್ತಿತ್ತು.
ಸೊ ಇವಾಗ ಎಲ್ಲೂ ಹೋಗಕ್ಕಾಗ್ತಿಲ್ಲ ಆಯ್ತಾ,
ಇವಾಗ ಮನೆ ಅವನು ಸ್ಕೂಲಿಗೆ ಕಳಿಸ್ಬೇಕು, ಅವನು ಹೋಮ್ವರ್ಕ್ ಮಾಡಿಸ್ಬೇಕು, ಅವ್ನಿಗೆ ಓದಿಸ್ಬೇಕು, ಇವಳಿಗೆ ತಿನ್ನಿಸ್ಬೇಕು, ಇವಳು ನೋಡ್ಕೊಬೇಕು, ಇವಳಿಗೆ ಸ್ನಾನ, ಇವಳು ತೊಳೆಯೋದು ಬಳಿಯೋದು ಅದು ಇದು ಅಡುಗೆ ಪಾತ್ರೆ ಮನೆ ಕ್ಲೀನಿಂಗು, ಅಪ್ಪ ಫುಲ್ ಒಂದಿನ ಸಾಕೇ ಆಗೋಲ್ಲ. ಇನ್ನೂ ಜಾಸ್ತಿ ಬೇಕೇನೋ, ಒಂದಿನ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಜಾಸ್ತಿ ಬೇಕೇನೋ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ. ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಣ. ಆ್ಯಂಡ್ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾನು ನನ್ನ ಸೀರೆನಲ್ಲಿ ಇಟ್ಟಿದ್ದೀನಿ ನೋಡಿ, ಅದೇ ಪ್ಯೂರ್ ಕ್ರೇಪ್ ಸಿಲ್ಕ್ ಒಂದು ತೊಗೊಂಡಲ್ಲ ಅದು, ಮತ್ತು ರೇಷ್ಮೆ ಸ್ಯಾರಿ ಎರಡೂ ತೊಗೊಂಡು ನಾವು ಇವಾಗ ಮೀನಾ ಬಜಾರ್ಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಗೊಂಬೆಗೆ ಮ್ಯಾಚಿಂಗ್ ಕಲರು ಪೀಸ್ ತೊಗೊಂಬರೋಣ ಅಂತ. ಸೇಮ್ ಪೀಸ್ ಚೆನ್ನಾಗಿರೋದು ಪೀಸ್ ತೊಗೊಂಡು ರೀತು ಇದ್ದಾರಲ್ಲ, ರೀತು ಅವ್ರ ಅಂಗಡಿಗೆ ಸ್ಟಿಚ್ಚು ಕೊಡೋಣ ಅಂತ. ರೀತು ಹೇಳಿದ್ರು ನಾನು ಬೆಂಗ್ಳೂರಿಗೆ ಹೋಗ್ತಿದ್ದೀನಿ, ಸೊ ನಿಮಗೆ ಮ್ಯಾಚಿಂಗ್ ಬೇಕು ಅಂದರೆ ಫೋಟೋ ಕಳಿಸಿ ಅಂದರು. ಬಟ್ ಫೋಟೋದಲ್ಲಿ ಪರ್ಫೆಕ್ಟ್ ಮ್ಯಾಚ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ಕಷ್ಟ. ಹೌದು. ಹ್ಮ್
ಪಾಪ ಅವರು ಆಮೇಲೆ ತಂದುಬಿಟ್ಟು ಆಮೇಲೆ ನನಗೆ ಅದು ಮ್ಯಾಚ್ ಆಗಲಿಲ್ಲ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. ಅದಕ್ಕೆ ಬೇಡ ಅದು ಕತೆಗಳು ಅಂದ್ಬಿಟ್ಟು ನಾನೇ ಇವಾಗ ಮೀನಾ ಬಜಾರ್ಗೆ ಹೋಗಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವ್ರದ್ದು ಸೂಟ್ ಕಸ್ಟಮೈಸ್ ಮಾಡಿಸ್ಬೇಕು. ಸೊ ಇವ್ರಿಗೂ ಏನಾದರೂ ಸಿಕ್ಕಿದ್ರೆ ಅಲ್ಲೇ ಕಸ್ಟಮೈಸ್ಗೆ ಕೊಟ್ಬಿಟ್ಟು ಅಳತೆ ಎಲ್ಲ ಬರ್ತೀವಿ. ನೋಡೋಣ, ಅವಳು ಶಾಪಿಂಗ್ ಹೋಗ್ತಾ ಇದೀವಲ್ಲ ಹೇಗಾಗುತ್ತೆ ಏನಂದ್ಬಿಟ್ಟು. ನಮ್ಮ ಮನೆಯವರು ನೋಡಿ ಹೆಂಗೆ ಅಂತ ಅದನ್ನೆಲ್ಲೂ ಮಿಸ್ ಮಾಡಲ್ಲ, ತಗೊಂಬಂದ್ಬಿಡ್ತಾರೆ ನನ್ನ ಜೊತೆಗೆ. ಈಗ ಹೋಗಿ ಶಾಪಿಂಗ್ ಮಾಡಿಕೊಂಡು ಬರೋಣ. ಆಮೇಲೆ ಇನ್ನೊಂದಷ್ಟು ಹೇಳ್ತಾ ಇದ್ದೆ, ಕಾರಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ.
ಮುಂದೆ ಕೂರ್ಸಂಗೆ ಇಲ್ವಂತೆಮ್ಮ.
ಹೌದಾ?
ಹ್ಮ್, ದೊಡ್ಡವರು ಕೂತ್ಕೋಬೋದಂತೆ.
ವಾವ್ ಗೈಸ್ ನೋಡಿ, ಇದು ನನ್ನ ಪ್ಲೇಸ್ ಅಂತ ಹೇಳ್ತಿದ್ದೀನಿ. ಇವತ್ತು ಒಂದಿನ ನನ್ನ ಪ್ಲೇಸ್ ಅಂತಾನೆ. ಅಪ್ಪು ಭೂತ ಭೂತ ಥರ ಕಾಣ್ತಿದ್ಯಾ ಅಪ್ಪು. ಅಪ್ಪು ಹಿಂದೆ ಹೋಗು ಪ್ಲೀಸ್, ತಗೋ ಇಲ್ಲಿ ಇಡು ಇದನ್ನು ತಗೋ. ನೋಡಿದ್ರಾ ಸೀರೆ ವಿಡಿಯೋದಲ್ಲಿ? ನೋಡಿಲ್ವಾ? ನಾಮಕರಣದ ವಿಡಿಯೋ ಹಾಕಿದ್ನಲ್ಲ ನಿನ್ನೆನೂ ಮೊನ್ನೆನೂ ಹಾಕಿದ್ದೆ ಅಲ್ಲ ರೀ, ನಿನ್ನೆ ಅನ್ಸುತ್ತೆ.
ಮೊನ್ನೆ
ಹಾಂ ಹ್ಞೂ ಅದೇ ಬ್ಲೂ ಆ್ಯಂಡ್ ಪಿಂಕ್. ಬೆಳ್ ತೆಗಿಯಪ್ಪು ಗೈಸ್, ಹೊರಡ್ತಾ ಇದ್ದೀವಿ. ಹಾಂ ಬಾಯ್. <laughs> Yes guys, on the way ಹೋಗ್ತಾ ಇದ್ವಿ. ಆಲ್ರೆಡಿ ಏಳುವರೆ ಕರೆಕ್ಟಾಗಿ ಟೈಮ್, ಒನ್ ಮಿನಿಟ್ ಮೇಲೆ ಕೆಳಗಡೆ ಇಲ್ಲ, ಏಳು ಮೂವತ್ತು. ಸೊ ಇವಾಗ ಹೋಗ್ತಾ ಇದ್ವಿ. ಹಂಗೆ ಇನ್ನೊಂದು ಕಮೆಂಟ್ ಏನಂದರೆ, ಡೈಲಿ ವಿಡಿಯೋ ಹಾಕಿ ಅಕ್ಕ ಅಂದ್ಬಿಟ್ಟು. ಸೊ ಡೈಲಿ ನಿಜವಾಗ್ಲೂ ಕಷ್ಟ ಗೈಸ್, ವ್ಲಾಗ್ ಮಾಡೋದೇ ಕಷ್ಟ ಆಗ್ತಿದೆ. ನಾನು ವ್ಲಾಗ್ ಶುರು ಮಾಡಿದ್ದೇನೆ ಏಳು ಇಪ್ಪತ್ತರಲ್ಲಿ, ಈಗ ಆನ್ the way ಹೋಗ್ತಾ ಇದ್ದೀವಿ ಏಳು ಮೂವತ್ತು ಆಲ್ರೆಡಿ. ಸೊ ಒಮ್ಮೆ
ಯಾವುದು ಪೆಂಡಿಂಗ್ ವ್ಲಾಗ್ಸ್ ಯಾವುದು ಇಲ್ವ? ಎಲ್ಲ ಮುಗ್ದೋಯ್ತಾ?
ಎಲ್ಲ ಮುಗ್ದೋಯ್ತು.
ಒಂದೆರಡು ಪೆಂಡಿಂಗ್ ವ್ಲಾಗ್ಸ್ ಇದ್ದರೆ ಡೈಲಿ ಹಾಕ್ಬೋದು, ಅವಾಗ ಇದಿರಲ್ಲ. ಬಟ್ ಡೈಲಿ ವ್ಲಾಗ್ ಮಾಡೋದಕ್ಕೆ ಕಷ್ಟ ಆಗ್ತದೆ. ಹೌದು, ಸೊ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಹೌದು,
ಸ್ವಲ್ಪ ದಿನ ಒಂದಿನ ಬಿಟ್ಟು ಒಂದಿನ ಹಾಕ್ತೀವಿ. ಸೊ ಗೊಂಬೆ ಒಂದು ವರ್ಷ ಆಗಲಿ, ಅದಾದಮೇಲೆ ಡೈಲಿ ವ್ಲಾಗ್ಸ್ ಬರುತ್ತೆ.
ಮೇಲೆ ಡೈಲಿ ವ್ಲಾಗ್ಸ್. ನಾನು ಆ್ಯಕ್ಚುಲಿ ಚಾಲೆಂಜ್ ತೊಗೊಂಡು ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ. ಒನ್ ಇಯರ್ ನಾನು three sixty five days challenge ತೊಗೊಂಡು ಒಂದು ದಿನನೂ ಮಿಸ್ ಮಾಡ್ದಂಗೆ ಹಾಕಿದ್ದೆ. ಬಟ್ ಇವಾಗ ಅದು ಕಷ್ಟ ಆಗ್ತಾಯಿದೆ. ಏನಂದರೆ ಇವಳು ಸಿಕ್ಕಾಪಟ್ಟೆ ಇವಳು ನನ್ನ ಅಡಿಕ್ಟ್ ಮಾಡ್ಕೋತಾಳೆ ಒಂದಷ್ಟೊತ್ತು, ಮತ್ತು ಅವ್ರ ಅಪ್ಪ ಕಾಣಿಸ್ಲಿಲ್ಲ ಅಂದರೆ ಆಲೆ ಅವ್ರ ಅಪ್ಪನ ಹತ್ರ ಜಂಪ್ ಆಗ್ತಾಳೆ, ಆ ಥರ ಎಲ್ಲ ಮಾಡ್ತಾ ಇದ್ದಾಳೆ ಇವಳು,
ಒಂದಿನ ಇದ್ದಂಗೆ ಒಂದಿನ ಇರಲ್ಲ ಅವಳು. ಅವಳು ನಿದ್ದೆ ಟೈಮಿಂಗ್ಸ್ ಎಲ್ಲ ಒಂದು ಸ್ವಲ್ಪ ವೇರಿ ವೇರಿ ಮಾಡ್ತಾಳೆ ದಿನ.
ವೇರಿ ಮಾಡ್ತಾ ಇದ್ದಾಳೆ ಅವಳು.
ಡೈಲಿ ಇದ್ದಂಗೆ ಇದು ಮಾಡಲ್ಲ ಅವಳು. ಸೊ ಹಂಗಾಗಿ ಕಷ್ಟ ಆಗ್ತಿದೆ ಅಷ್ಟೇ ನಮಗೆ. ಅದಲ್ಲದೆ ನಮಗೂ ಬ್ಯುಸಿ ಇರ್ತೀವಿ ನಾವು ಸ್ವಲ್ಪ, ಯಾಕಂದ್ರೆ ನನ್ನ ವರ್ಕು
ಅಂದರೆ ಅಳೋದು ಆ ಥರ ಎಲ್ಲ ಮಾಡಲ್ಲ, ಸಿಕ್ಕಾಪಟ್ಟೆ ಆಟ ಆಡ್ತಾಳೆ. ಕೈ ಕಾಲೆಲ್ಲ ಮೈ ನೋವು ಮಾಡಿಬಿಡ್ತಾಳೆ ನಮಗೇನೆ.
ಹಿಡಿಯೋದಕ್ಕೆ ಆಗಲ್ಲ.
ಅವಳು ಹಿಡೀ ಹಿಡಿಯೋಕ್ಕೆ ಆಗ್ತಾ ಇಲ್ಲ ನಮಗೆ, ಅಷ್ಟು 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 ಫುಲ್ ಎದ್ದೇ ಬಿಡ್ತಾಳೆ, ಇನ್ನೇನು ಕುತ್ಕೊಂಡೇ ಬಿಟ್ಲು ಆ ಥರ ಆಡ್ತಾಳೆ. ಯಪ್ಪ, ನೋಡೋಕ್ಕಾಗ್ತಾ ಇಲ್ಲ ಅವಳು, ಅಷ್ಟು ಹೈಪರ್ ಆ್ಯಕ್ಟಿವ್ ಆಗೋಗ್ಬಿಟ್ಟಿದ್ದಾಳೆ ಇವಾಗ. ಸ್ವಲ್ಪ ಇವಾಗ ಕಷ್ಟ ಆಗ್ತಾ ಇದೆ, ಅದೇ ಅಭ್ಯಾಸ ಆಗ್ಬಿಡುತ್ತೆ. ಅದೇನು ಕಷ್ಟ ಅಂತ ಅಂದ್ಕೊಂಡಿಲ್ಲ, ಬಟ್ ಅದವಳ ಆಟ ಅಲ್ಲ ಮಗಳು, ಆಟ ಆಗ್ತದಿದು. ಹಾಂ, ನೋಡಿದ್ರಲ್ಲ ಅಷ್ಟು
ಮತ್ತು ಈಗಿನ ಇದರಲ್ಲಿ ಅವಳಿಗೂ ಟೈಮ್ ಕೊಡಲೇಬೇಕು ನಾವು. ಅವಳ ಟೈಮ್ನ ಬಿಟ್ಬಿಟ್ಟು ನಾವು ಅದರಲ್ಲೂ ಅದು ಬೇರೆ ಕೆಲಸ ಮಾಡ್ಕೊಂಡು ಕೂತ್ಕೋತೀವಿ ಅಂದರೆ ಅದು ತುಂಬ ಕಷ್ಟ ಆಗ್ಬಿಡುತ್ತೆ.
ಆಗಲ್ಲ.
ಸೊ ಹಂಗಾಗಿ ಅವಳಿಗೂ ಸಪ್ರೇಟ್ ಟೈಮಿಂಗ್ಸ್ ಕೊಟ್ಟೇ ಕೊಡ್ತೀವಿ ನಾವು.
ನಾವು ಮುದ್ದು ಮಾಡೋದು ನೋಡ್ಬಿಟ್ರೆ ಅದು ಡೈಲಿ ವ್ಲಾಗ್ ಹಾಕ್ತೀನಲ್ಲ ಗೊತ್ತಾಗುತ್ತೆ ರೀ, ಅಷ್ಟು ಕಚ್ಚಿ ತಿನ್ಬಿಡ್ತೀವಿ. ನಾನು ಪ್ರಮೋದ್ ಮಾತ್ರ ಅಲ್ಲ, ಈ ಮಾರಾಯನು ಕಚ್ಚಿ ತಿನ್ಬಿಡ್ತಾನೆ. ವೀಡಿಯೋದಲ್ಲೆಲ್ಲ ಉಗಿತಾರೆ ನಿನಗೆ. ಬೆಳ್ಳುಪ್ಪು ಉಪ್ಪು ಉಪ್ಪು ಮಾನ ಮರ್ಯಾದಿಲ್ಲ ಉಪ್ಪು ನಿನಗೆ. ಅಪ್ಪುನೂ ಅಷ್ಟೇ, ಅವಳು ಅಂದರೆ ಎಷ್ಟು ಇದು ಮಾಡ್ತಾನೆ ಗೊತ್ತಾ. ಇವಳು ಕಾಣಿಸ್ಬೇಕಂತ ಇಲ್ಲಿ ಹಿಂಗಂತವಳೆ, ಕುಳ್ಳು ಕುಳ್ಳು ಕುಳ್ಳು. ಬನ್ನಿ, ಅವಳಿಗೆ ಶಾಪಿಂಗ್ ಹೆಂಗಾಗುತ್ತೋ ಏನೋ, ಸಿಗುತ್ತಾ ಮ್ಯಾಚಿಂಗ್ ಅಂತ. ಸಿಗುತ್ತೆ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಲರ್ಸು ಇರುತ್ತೆ. ನೋಡೋಣ, ನಾನು ಬ್ಲೌಸ್ ಕಲರ್ ಅವಳಿಗೂ ಮೇಲ್ಗಡೆ ಸ್ಟಿಚಿಗೆ ತೊಗೋತೀನಿ, ನನ್ನ ಸ್ಯಾರಿ ಕಲರು ಲಂಗಕ್ಕೆ ತೊಗೊಂಬಿಡ್ತೀನಿ. ಹಾಂ, ನಿನಗೆ ಸೂಟ್, ಪಪ್ಪಂಗೂ ನಿಂಗೂ ಮ್ಯಾಚಿಂಗ್.
ನನಗೆ ನಂಗೆ ನಂಗೆ
ಗೈಸ್ ನೋಡೋಣ ಫ್ಯೂಚರಲ್ಲಿ ಡೈಲಿ ವ್ಲಾಗ್ ಮುಂದೆ ಹೋಗ್ತಾ ಹೋಗ್ತಾ ಹೇಗಾಗುತ್ತೆ ಅಂತ. ಆ್ಯಂಡ್ ನಾವು ಶ್ರೀರಂಗಪಟ್ಟಣ ಹೋಗಬೇಕು. ಪ್ರಮೋದ್ ಅವ್ರ ತಂಗಿ ಮಗನ ಬರ್ಡೇ ಇದೆ. ಆ್ಯಂಡ್ ಮತ್ತು ನಮ್ಮ ಮಾವ ಅಲ್ಲಿ ಗರಡಿ ಪೂಜೆ ಮಾಡ್ತಾಯಿದ್ದಾರೆ, ಅಲ್ಲಿಗೆ ಹೇಳಿದ್ದಾರೆ ಬನ್ನಿ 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 ಅಂತ. ನಿನ್ನೆಯಿಂದ ಫೋನು ಒಂದೇ ಸಮನೆ ಎರಡು ದಿನವೂ ಬನ್ನಿ ಅಂತ, ಶುಕ್ರವಾರ ಶನಿವಾರ ಎರಡು ದಿನವೂ ಬನ್ನಿ ಅಂತ. ಅದಕ್ಕೆ ನೋಡೋಣ, ಎರಡು ದಿನ ಆದರೆ ನಾಳೆ ಅಂದರೆ ಶುಕ್ರವಾರ ನಾಳೆನೂ ಹೋಗ್ತೀವಿ, ನಾಡ್ದು ಹೋಗ್ತೀವಿ, ಮತ್ತು ಆಚೆ ನಾಡಿದ್ದು ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ನಾವು. ಮೂರು ದಿನ ಕಂಟಿನ್ಯೂಷನ್ ಆಗಿ ಹೋಗಲೇಬೇಕಾಗುತ್ತೆ. ನೋಡೋಣ ಹೇಗಾಗುತ್ತೆ ಅಂತ.
ಅಮ್ಮ, ನನ್ನ ಕರ್ಕೊಂಡು ಹೋಗು.
ಹ್ಞೂ okay. Yes guys, Meena Bazaar reach ಆದ್ವಿ. ನಾನು, ಪ್ರಮೋದ್, ಗೊಂಬೆ, ಅಪ್ಪು ಎಲ್ಲರೂ. ಸೊ ನಾವು ಬಂದಿದ್ದೋ ಏನಕ್ಕೋ ಅದಾಗಿದ್ದೋ ಏನೋ ಅನ್ನಂಗೆ ಆಯಿತು. ಅಲ್ಲಿ ಗೊಂಬೆಗೆ ಮ್ಯಾಚಿಂಗು ಪರ್ಫೆಕ್ಟಾಗಿ ಸಿಗಲಿಲ್ಲ. ರೀತು ಅವರು ಬೇಡ, ಅಷ್ಟು ಚೆನ್ನಾಗಿಲ್ಲ, ದುಡುಕ್ಬೇಡಿ ಅಂತ ಹೇಳಿದ್ರು. ಅದಕ್ಕೆ ಆಮೇಲೆ ಇದೆಲ್ಲ ಒಂದಷ್ಟು ಒಂದು ಎರಡು ಮೂರು ಅಂಗಡಿ ಸರ್ಚ್ ಮಾಡಿದ್ವಿ, ಎಲ್ಲೂ ಅಂಥ ಪರ್ಫೆಕ್ಟ್ ಸಿಗಲಿಲ್ಲ ಗೈಸ್. ನೀವೇ ನೋಡ್ತಾ ಇರ್ಬೋದು, ವೇರಿಯೇಷನ್ನು ಕಂಪ್ಲೀಟ್ ಚೇಂಜ್ ಇದೆ. ಫೋಟೋಸು ಚೆನ್ನಾಗಿ ಬರಲ್ಲ, ನಮಗೆ ಬೇಜಾರಾಗೋಯ್ತು. ಅಯ್ಯೋ ಅವಳ ಕೆಲಸಕ್ಕೆ ಅಂತ ಒಂದು ಆಗಲಿಲ್ವಲ್ಲ, ಅಯ್ಯೋ ಮತ್ತೆ ವಾಪಸ್ ಹೋಗಬೇಕಲ್ಲ ಅಂತ. ಆಮೇಲೆ ಸದ್ಯ ಅಲ್ಲಿ ಒಂದು ಟ್ವಿಸ್ಟ್ ಆಯಿತು, ಗೊಂಬೆಗೆ ಸಿಗದೆ ಏನಪ್ಪ ಇವರಿಬ್ರಿಗೆ ಸಿಕ್ತಲ್ಲ ಅನ್ನೋದೊಂದು ಖುಷಿ ಆಯಿತು ನನಗಂತೂ. ಅಲ್ಲೇ ಮುಂದೆ ಹೋಗ್ತಿದ್ವಿ. ನೆಕ್ಸ್ಟು ಬಳೆ ತೊಗೊಂಬಿಡು ನೀನು ಅಂತ ಹೇಳಿದ್ರು ಪ್ರಮೋದ್ ಅವರು. ಸರಿ ಆಯಿತು, ಹೆಂಗಿದ್ರು ಬಂದಿದ್ದೀನಿ, ಇಲ್ಲೇ ತೊಗೊಂಬಿಡೋಣ. ಯಾಕಂದರೆ ನನ್ನ ಮದುವೆದು ಸ್ಯಾರಿ ಎಲ್ಲ ತೊಗೊಂಬಂದು ಪ್ರಮೋದ್ ಅವರು ಇಲ್ಲೇ ಮ್ಯಾಚಿಂಗ್ ತಂದಿದ್ದು. ಚೆನ್ನಾಗಿ ಕೊಡ್ತಾರೆ, ಪರ್ಫೆಕ್ಟ್ ಮ್ಯಾಚಿಂಗ್ ಕೊಡ್ತಾರೆ, ಮತ್ತು ಚೆನ್ನಾಗಿರೋ ಬ್ಯಾಂಗಲ್ಗಳನ್ನ ಕೊಡ್ತಾರೆ. ಆದ್ದರಿಂದ ಇಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ನನಗೆ ಆಮೇಲೆ ಅಯ್ಯೋ ಬ್ಯಾಂಗಲ್ಗೆ ಇಷ್ಟೊಂದು ಖರ್ಚು ಮಾಡೋದಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ ಬರೋದೇ ಒನ್ ಟೈಮು. ಅದು ನಮ್ಮ ಮನೇಲಿ ಫಸ್ಟು ಫಂಕ್ಷನ್ನು ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ವಿ, ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀವಿ ಅಂದ್ಬಿಟ್ಟು ಪ್ರಮೋದ್ ಅವರು ತಗೋ ನಿಂಗೆ ಯಾವ್ದ್ಯಾವ್ದು ಬೇಕು ಚೆನ್ನಾಗಿರೋದೆಲ್ಲ ತೊಗೊಂಬಿಡು ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾನು ಅದರಲ್ಲಿ ಒಂದು ಫೈವ್ ಡಜನ್ ತೊಗೊಂಡೆ ಗೈಸ್. ಬ್ಲೂ ಕಲರ್ದು ಎರಡು ಡಜನು, ಪಿಂಕ್ ಒಂದು ಡಜನ್ ತೊಗೊಂಡೆ ಇದಕ್ಕೆ. ಮತ್ತು ಅದಕ್ಕೆ ಗೋಲ್ಡ್ ಒಂದು ಮಿಕ್ಸ್ ಮಾಡಿಸ್ದೆ. ಇನ್ನು ಇದಕ್ಕೆ ಕ್ರೇಪ್ ಸಿಲ್ಕ್ಗೆ ಬ್ಲೂ ಮತ್ತು ಪಿಂಕ್ನ ಮಿಕ್ಸ್ ಮಾಡಿಸ್ದೆ. ಪಿಂಕೇ ಕಾಸ್ಟ್ಲಿ ಮೇಡಮ್ ಅಂತ ಹೇಳ್ತಾಯಿದ್ರು ಅವರು. ಸೊ ಒಂದೊಂದು ಫುಲ್ಲು ಜಾತ್ರೆ ಥರ ಮಿಸ್ ಮ್ಯಾಚ್ ಮಾಡಿಬಿಟ್ಟಿದ್ರು. ಅಯ್ಯಪ್ಪ ಈ ಥರ ಬೇಡಿ, ನನಗೆ ಬ್ಲೂ ಹೈಲೈಟಾಗಿ ಕಾಣಬೇಕು, ಪಿಂಕ್ ಹೈಲೈಟಾಗಿ ಕಾಣಬಾರ್ದು ಅಂದ್ಬಿಟ್ಟು ನಾನು ಅದನ್ನು ಕ್ಯಾನ್ಸಲ್ ಮಾಡಿಸ್ದೆ. ಪ್ರಮೋದ್ ಅವರು ಅಯ್ಯೋ ಒಂದು ಚೂರು ಚೆನ್ನಾಗಿ ಮ್ಯಾಚ್ ಮಾಡಿಲ್ಲ, ಇದಂತೂ ಬೇಡವೇ ಬೇಡ ಅಂದರೆ, ಯಾಕಂದರೆ ಕಂಪ್ಲೀಟ್ ಪಿಂಕ್ ಕಾಣ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ಪಿಂಕ್ ಹೈಲೈಟ್ ಬೇಡವಾಗಿತ್ತು ನನಗೆ, ಬ್ಲೂ ಹೈಲೈಟ್ ಆಗಬೇಕಿತ್ತು. ಸೊ ಆಮೇಲೆಲ್ಲ ತೆಗ್ಸಿ ನೋಡಿ ಈ ರೀತಿ ಹೈಲೈಟ್ ಮಾಡಿಸ್ದೆ ನಾನು ಬ್ಲೂನ.
ಇದು ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಕಂಪ್ಲೀಟ್ ಜಾಸ್ತಿ ಎರಡೆರಡು ಡಜನ್ ಮೂರು ಮೂರು ಡಜನ್ ಹಾಕ್ಕೋಬೇಕು ಒಂದು ಕೈಗೆ ಅಂದ್ಬಿಟ್ಟು ಜಾಸ್ತಿನ ಪೇರ್ ಮಾಡಿಸ್ಕೊಂಡೆ. ಇದು ಬಂದು ಪ್ಯೂರ್ ಕ್ರೇಪ್ ಸಿಲ್ಕ್ಗೆ ನಾನು ಈ ಥರ ಮ್ಯಾಚ್ ಮಾಡಿಸ್ಕೊಂಡೆ. ರೇಷ್ಮೆ ಸೀರೆಗೆ ಅದು ಮ್ಯಾಚ್ ಮಾಡಿಸ್ಕೊಂಡೆ. ಫುಲ್ ಖುಷಿನಾ ಅಂತ ಕೇಳ್ತಾಯಿದ್ರು. ಆಮೇಲೆ ಬಿಲ್ ನೋಡಿದ್ರೆ ಒಂಬೈನೂರ ಎಪ್ಪತ್ತು ರೂಪಾಯಿ ಆಗಿತ್ತು ಐದು ಡಜನ್ ಬಳೆಗೆ. ಐದಲ್ಲ ಆರು ಡಜನ್ ಬಳೆಗೆ ಒಂಬೈನೂರ ಎಪ್ಪತ್ತು ರೂಪಾಯಿ ಆಯಿತು. ಅಲ್ಲಿಂದ ಗೊಂಬೆಗೆ ಸಿಗಲಿಲ್ವಲ್ಲ, ಪ್ರಮೋದ್ ಅವ್ರು ನೋಡ್ತಾ ಇದ್ದಾರೆ, ಸೈಜ್ ನೋಡ್ತಾಯಿದ್ರು, ತೊಗೋತಾ ಇರೋದಲ್ಲ ಇದು, ಸೈಜ್ನ ನೋಡ್ತಾ ಇದ್ದಾರೆ ಅವರು. ಹೆಂಗಿದ್ರು ಗೊಂಬೆಗಲ್ವ ನಾಮಕರಣ, ಓಕೆ ಪಿಂಕ್ ಎಲ್ಲ ಮ್ಯಾಚ್ ಮಾಡೋಣ, ಬಾರ್ಡರ್ ಏನು ಕಲರ್ ಇದೆ ಅದರಲ್ಲೇ ಮ್ಯಾಚ್ ಮಾಡೋಣ ಅಂದ್ಬಿಟ್ಟು ಅದರಲ್ಲೇ ನೋಡ್ತಾ ಇದ್ದಾರೆ. ಪ್ರಮೋದ್ ಅವರು ಒಂದು ಎರಡು ಮೂರು ನೋಡಿದ್ರು, ಅದರಲ್ಲಿ ಒಂದು ಫೈನಲ್ ಮಾಡಿದ್ರು, ಮ್ಯಾಚ್ ಆಗುತ್ತೆ ಅಂತ ಫೈನಲ್ ಅದನ್ನೇ ಮಾಡಿದ್ವಿ. ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಗೈಸ್. ಕ್ಯಾಮ್ರಾದಲ್ಲಂತೂ ಇನ್ನೂ ಸೂಪರಾಗಿ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ವೀಡಿಯೋದಲ್ಲಿ ಅಷ್ಟು ಪರ್ಫೆಕ್ಟ್ ಕಾಣ್ತಾ ಇಲ್ಲ, because ಜರಿ ಹೈಲೈಟಾಗಿ ಕಾಣ್ತಾ ಇದೆ ಅದಕ್ಕೆ. ಆಮೇಲೆ ಅಪ್ಪುಗೂ ಅಲ್ಲೇ ಸಿಕ್ತು, ಅದೊಂದು ಖುಷಿ ಆಯಿತು ನಮಗೆ. ಅಪ್ಪು ಇದೇ ಬೇಕಮ್ಮ ನನಗೆ, ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು ಅವನು ಇಷ್ಟಪಟ್ಟ. ಪ್ರಮೋದ್ ಅವರು ನೋಡಿದಾಗ ಅಯ್ಯೋ ಸ್ವಲ್ಪ ಜಾತ್ರೆ ಅನ್ನಿಸ್ತಿದೆ ಅಂದರು. ಆಮೇಲೆ ಅವ್ನು ವೇರ್ ಮಾಡಿದ್ಮೇಲೆ ಚೆನ್ನಾಗಿದೆ ಅನ್ನಿಸ್ತು, ಅವನಿಗೂ ಖುಷಿ ಆಯಿತು. ಆಯಿತು ಬಿಡು ಅಪ್ಪು ಇರಲಿ ಅಂದ ತಕ್ಷಣ ಅವನಿಗೂ ಖುಷಿ ಆಯಿತು. ಅವನು ಖುಷಿಯಾಗಿದ್ದು ಏನಕ್ಕೆ ಅಂದರೆ ಅದ್ರಲ್ಲಿ ಸರ ಬಂದಿದೆ, ಆ ಸರಾನ ಹಾಕೋಬೋದಲ್ಲ ಅಂದ್ಬಿಟ್ಟು ಅವನು ಇಷ್ಟಪಡ್ತಾ ಇದ್ದ. ತುಂಬ ಸ್ವೀಟಾಗಿ ಕಾಣ್ತಾ ಅದ್ರ ಮೇಲಂತೂ ಒಂದು ಗೋಲ್ಡ್ ಚೈನು ಅವನ ಹತ್ರ ಇದೆಯಲ್ಲ, ಒಂದು ರಿಂಗ್, ಕೈಗೆ ರಿಂಗ್ ಹಾಕ್ಬಿಟ್ರೆ ಸಾಕು ಅವನಿಗೆ ಬೇಕಾದಷ್ಟು. ಪ್ರಮೋದ್ ಅವ್ರು ಇವಾಗ ಒಂದು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಗೋಲ್ಡು. ಸೊ ಅದೊಂದು ಬಳೆ ಹಾಕ್ಬಿಟ್ರೆ ಇನ್ನೂ ಹೈಲೈಟಾಗಿ ಕಾಣ್ತಾನೆ ಅವನು. ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಗೊಂಬೆ ನಾಮಕರಣಕ್ಕೆ ನಾವು ಶಾಪಿಂಗ್ ಮಾಡಿರೋದು. ಗೊಂಬೆ ನಾಮಕರಣಕ್ಕೆ ಮತ್ತು ಒಂದು ಗೌರಿ ಹಬ್ಬಕ್ಕೆ ಎರಡಕ್ಕೂ ಗಿಫ್ಟ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಒಂದಷ್ಟು ಶಾಪಿಂಗು ಮತ್ತು ನಾನು ಗೋಲ್ಡೆಲ್ಲ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ ನಿಮಗೆ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಫೈನಲಿ ಶಾಪಿಂಗ್ ಎಲ್ಲ ಮುಗೀತು ಗೈಸ್. ಅವಳಿಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಇವ್ರದ್ದೆಲ್ಲ ಮುಗೀತಲ್ಲ ಅನ್ನೋದೊಂದು ಖುಷಿ ಆಯಿತು. ಅವಳಿಗೇನೋ ಇವಾಗ ಹೋದ್ರೂ ಸ್ಯಾರಿ ಮ್ಯಾಚಿಂಗ್ ಸಿಕ್ಬಿಡುತ್ತೆ, ತೊಗೊಂಡೋದ್ರೆ ಒಂದು ದಿನಕ್ಕೆಲ್ಲ ಸ್ಟಿಚ್ ಆಗುತ್ತೆ, ಅದಕ್ಕೆ ಏನು ತೊಂದರೆ ಇಲ್ಲ. ನಾನು ಅವಳಿಗೆ ಮೇಲ್ಗಡೆ ಸ್ಕರ್ಟ್ ಹೊಲಿಸ್ತೀವಲ್ಲ, ಸ್ಕರ್ಟಲ್ಲ ಮೇಲ್ಗಡೆದು ದಾವಣಿಗೆ ಬ್ಲೌಸ್ ಹೊಲಿಸ್ತೀವಲ್ಲ, ಅದಕ್ಕೆ ಒಂದು ಲೈಟಾಗೆ ಒಂದು ಎಂಬ್ರಾಯ್ಡ್ರಿಲಿ ವರ್ಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಅಪ್ಪ ಮಗ ಇಬ್ಬರು ಖುಷಿ, ಮುಗೀತಲ್ಲ ಶಾಪಿಂಗ್ ಅನ್ನೋದು ನನಗೊಂದು ಖುಷಿ. ಅವ್ರದ್ದು ಮುಗೀತು, ಇವ್ರದ್ದು ಮುಗೀತು, ನಮ್ಮಿಬ್ಬರದೊಂದು ಸ್ಟಿಚಿಂಗು ಬ್ಯಾಲೆನ್ಸ್ ಇದೆ. So next month first week or second ವೀಕಲ್ಲಿ ನಾನು ಮುಗಿಸ್ಕೊಳ್ತೀನಿ. ನಾನು ಎಂಬ್ರಾಯ್ಡ್ರಿ ಮಾಡಿಸ್ತೀನಿ ಹ್ಯಾಂಡ್ ವರ್ಕ್ದು. ಒಮ್ಮೆನೂ ಮಲ್ಕೊಂಬಿಟ್ಟಿದ್ಲು.
ಎಸ್, ಮನೆಗೆ ಹೋಗ್ತಾ ಇದ್ದೀವಿ. ಮನೇಲಿ ಏನು ಅಡುಗೆ ಮಾಡೋಂಗಿಲ್ಲ ಗೈಸ್, ಎಲ್ಲ ರೆಡಿ ಇದೆ, ಅನ್ನ ಇದೆ, ಸಾಂಬಾರು ಇದೆ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಹೊರಗಡೆ ತಿನ್ನಬಾರ್ದು ಅಂದ್ಬಿಟ್ಟು ಹೋಗಿ ಆರಾಮಾಗೆ ಊಟ ಮಾಡೋದನ್ನೇ. ಮಧ್ಯಾಹ್ನ ಅಂತೂ ಒಂದು ದೊಡ್ಡ ಮುದ್ದೆ ಮಾಡ್ಕೊಂಬಿಟ್ಟಿದ್ದೆ. ಚೈತ್ರ ಅವರು ಮುದ್ದೆ ಮಾಡೋದು ಹೇಳ್ಕೊಡಿ ಅಂದರು ಅಂದ್ಬಿಟ್ಟು ದಪ್ಪು ಮುದ್ದೆ ಮಾಡಿಬಿಟ್ಟಿದ್ದೀನಿ. ಅದ್ರ ಮೇಲೆ ರೈಸ್ ಹಾಕೊಂಡು ತಿನ್ನೋಕ್ಕಾಯ್ತಲ್ಲ, ಆ ಲೆವೆಲ್ಗೆ ದಪ್ಪ ಇಷ್ಟಪ್ಪ ಮಾಡ್ಕೊಂಡು ಚೆನ್ನಾಗಿ ತಿಂದ್ಬಿಟ್ಟಿದ್ದೆ. ಇಲ್ಲಿವರೆಗೂ ಬಂದ್ಬಿಟ್ಟಿತ್ತು ಮುದ್ದೆ ನನಗೆ. ಸೊ ಹೆಂಗೋ ಇವಾಗ ಫುಲ್ ಶಾಪಿಂಗ್ ಮಾಡಿದ್ದಕ್ಕೆ ಆರಾಮಂತ ಅನ್ನಿಸ್ತು. ಹೆಂಗೋ ಸದ್ಯ ನಾನು ಬ್ಯಾಂಗಲ್ ತೊಗೊಂಡೆ, ಪ್ರಮೋದ್ ಅವರು ಇವರು ಶಾಪಿಂಗ್ ಎಲ್ಲ ಮುಗೀತು. ಗೊಂಬೆಗಂತೂ ಪರ್ಫೆಕ್ಟ್ ಮ್ಯಾಚಿಂಗ್ ಸಿಗ್ತಾನೇ ಇಲ್ಲ. ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಒಂದೂವರೆ ಸಾವಿರ ಎರಡು ಸಾವಿರದಲ್ಲಿ ಒಂದು ಸೀರೆ ಬೈ ಮಾಡಿಬಿಟ್ಟು ಅದರಲ್ಲೇ ಕಟ್ ಮಾಡಿಸಿ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ರೀತು ಅವ್ರಿಗೆ ಕಾಲ್ ಮಾಡಿದ್ದೆ. ರೀತು ಅವರು ಇದೇ ಐಡಿಯಾನ ಹೇಳಿದ್ರು, ಭೂಮಿ ಪರ್ಫೆಕ್ಟ್ ಮ್ಯಾಚಿಂಗ್ ಸಿಗ್ತಾಯಿಲ್ಲ ಅಂದರೆ ತಲೆ ಕೆಡ್ಸ್ಕೊಂಬಿಡಿ, ನಾನು ಯಾವ್ದಾರ ಆನ್ಲೈನಲ್ಲಿ ನೋಡ್ತೀನಿ, ಇಲ್ಲ ಅಂದರೆ ನೀವು ಅಲ್ಲೇ ಸಿಟಿನಲ್ಲಿ ಹುಡ್ಕೂರಂತೆ ಸೇಮ್ ಮ್ಯಾಚಿಂಗು ಅಂತ ಹೇಳಿದ್ದಾರೆ. ಓಕೆ ಅಂತ ಹೇಳಿದ್ದೀನಿ ನಾನು. ಸೊ ಫುಲ್ ಹ್ಯಾಪಿ ನಾ ಶಾಪಿಂಗು. ಏಯ್ ತೆಗಿಯೋ ಕೈಯಲ್ಲಿ ಬಿಟ್ಟು. ಫುಲ್ ಹ್ಯಾಪಿ ಅಪ್ಪು.
ಅಂದರೆ ನಾವು ಶಾಪಿಂಗ್ ಮಾಡಬೇಕು ಅಂತಲೇ ಹೋಗಿಲ್ಲ, ಸುಮ್ಮನೆ ಇವಳು ಗೊಂಬೆಗೆ ಮ್ಯಾಚ್ ಮಾಡೋಣ ಲಂಗ ಬ್ಲೌಸ್ಗೆ ಅಂದ್ಬಿಟ್ಟು ಹೋಗಿದ್ದು. ನೋಡಿ ಸುಮ್ಮನೆ ಹಂಗೆ ನೋಡ್ತಾ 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 ನಮಗೂ ಸಿಕ್ಬಿಡ್ತು.
ನಾನು ಏನಂದು ಹೇಳು, ಸೋರ್ಗಣ್ಣಾಗ್ತಲೇ ಗೊಂಬೆಗೆ ಸಿಗಲ್ಲ ಅಂತ ಹೇಳಿಲ್ವ? ಕಣ್ಣು ಅಂದರೆ ನಿಮಗೆ ಸಿಕ್ತು.
ಅದೇ ನಮಗಾದ್ರೂ ಸಿಕ್ಬಿಡ್ತಲ್ಲ. ನನಗೂ ಅಪ್ಪುದು ಮುಗೀತು. ಇನ್ನು ಬರೀ ಫುಟ್ವೇರ್ಸು, ಬೆಲ್ಟು, ಸಣ್ಣ ಪುಟ್ಟ ಅದು ಇದು ಅದೆಲ್ಲ ನಾವು ಬೇರೆ ಒಂದಿನ ಬಂದರೆ ಅದು ಒಂದಿನ ಕಂಪ್ಲೀಟಾಗಿ ಮುಗಿಯೋ ಮುಗ್ದೋಗುತ್ತೆ. ಸೊ ಸದ್ಯ ಫಸ್ಟ್ ಎಲ್ಲರದು ಅಂದರೆ ನಂದೇನು ಐಡಿಯಾ ಇತ್ತು ಅಂದರೆ ಬಟ್ಟೆ ತೊಗೊಂಡು ನಾವು ಸ್ಟಿಚ್ ಮಾಡ್ಸೋಣ ಅಂತ. ಸೊ ಅದಕ್ಕೆ ಟೈಮ್ ಜಾಸ್ತಿ ಬೇಕು ಅಂತ ಅನ್ಕೋತಿದ್ದೆ.
ಹ್ಞೂ ರೆಡಿನೇ ಸಿಕ್ಬಿಡ್ತು.
ಸೊ ಇವಾಗ ನಮಗೆ ರೆಡಿಮೇಡೇ ಸಿಕ್ಬಿಡ್ತಲ್ಲ ಫುಲ್ಲು ಪರ್ಫೆಕ್ಟಾಗಿ. ಸೊ ಹಂಗಾಗಿ ಅಂದರೆ ಟೈಮು ನಮಗೆ ಸೇವ್ ಆಯಿತು. ಆಮೇಲೆ ಇಸ್ಕೊಂಬರೋದು ಕೊಡೋದು, ಅದಂತೂ ಪ್ಯಾಂಟ್ ಒಂದು ಸ್ವಲ್ಪ ನಾವು ಸ್ಟಿಚ್ ಮಾಡಿಸ್ಕೋಬೇಕು ನಮ್ಮ ಲೆಂತ್ ನೋಡಿಕೊಂಡು. ಅದು ಬಿಟ್ಟರೆ ಇನ್ನು ಮಿಕ್ಕಿದೇನೂ ಮಾಡೋಂಗಿಲ್ಲ ಅದಕ್ಕೆ.
ಹೌದು.
ಹ್ಞೂ
ಸೊ ನಾನು ಸ್ಯಾಂಡಲ್ ತೊಗೋಬೇಕು. ಅದಕ್ಕೆಲ್ಲ ನೋಡೋಣ, ನಾಳೆ ಆದರೆ ನಾಳೆನೇ ಮುಗಿಸ್ಕೋತೀವಿ, ಇಲ್ಲ ಅಂದರೆ ಇನ್ನೊಂದು ದಿನ ನೋಡೋಣ. ನಾಳೆ ಆಗಲ್ಲ, ನಾವು ಪಟ್ಣಕ್ಕೆ ಹೋಗಬೇಕು.
ಮತ್ತು ಇನ್ನೊಂದೇನೆಂದರೆ ನಾಳೆ ಇಲ್ಲಿ ನಾಳೆ ಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಫಸ್ಟು ಶಾಸ್ತ್ರ ಕೇಳ್ಬಿಟ್ಟು ಡೇಟ್ ಗುರ್ತಾಕ್ಸ್ಕೊಂಬಿಡ್ಬೇಕು. ನಾಳೆ ನಾಳೆ ಫ್ರೈಡೇ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಬಿಸ್ನೆಸ್ ಇವಳ್ದು ಮಾಡಿ.
ಹ್ಞೂ
ಸೊ ನಂದು ಫ್ರೈಡೇ ಅಲ್ವಾ, ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ, ನೈಟ್ ಕೆಲಸ ಇರುತ್ತೆ ನನಗೆ ಫ್ರೈಡೇ ಅವತ್ತು. ಸೊ ಮಾರ್ನಿಂಗ್ ಅಷ್ಟಿರಲ್ಲ. ಸೊ ಅದಕ್ಕೆ ಮಾರ್ನಿಂಗ್ ಟೆಂಪಲ್ಗೆಲ್ಲ ಹೋಗಿ ಅದನ್ನು ಎಲ್ಲ ಮುಗಿಸ್ಕೊಬಿಡೋಣ. ಮತ್ತು ಇನ್ನೊಂದು ಬೊಂಬೆದು ಬರ್ತ್ ಸರ್ಟಿಫಿಕೇಟ್ ನಾವಿನ್ನೂ ಕಲೆಕ್ಟ್ ಮಾಡ್ಕೊಂಡಿಲ್ಲ.
ಅದನ್ನು ಮಾಡಬೇಕು.
ಸೊ ಅದಕ್ಕೆ ನಾಳೆ ಅದಕ್ಕೂ ಹೋಗಿ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಒಂದು ಅದೆರಡು ಕೆಲಸ ಮುಗಿಸ್ಕೊಂಬಿಟ್ರೆ ಸಾಕು. ಶಾಪಿಂಗು ಬೇಕಾದ್ರೆ ಇನ್ನೊಂದು ಎರಡು ಮೂರು ದಿನ ಮುಂದೆ ಹಾಕ್ಬೋದು, ಇವೆರಡು ಫಸ್ಟ್ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಿಂಗಿದೆ ನಮ್ಮದು ಆಲ್ಮೋಸ್ಟು ಮುಕ್ಕಾಲು ಮುಗ್ದೋಗಿದೆ ಶಾಪಿಂಗು, ಇನ್ನೊಂದು ಕಾಲು ಭಾಗ ಉಳಿಸಿದ್ದೀವಿ ಅಷ್ಟೇ.
ಅದಾದಮೇಲೆ ಇನ್ನೂ ಕೆಲಸ. ಹೌದು.
ಸೊ ಹಂಗಾಗಿ ನೋಡೋಣ.
ಇದೆಲ್ಲ ಮುಗಿಸೋದ ಮೇಲೆ ಗೈಸ್ ನಾವು ಕರೆಂಟ್ ಅಕೌಂಟ್ ಮಾಡ್ಸೋಕೆ ಸಿಕ್ಕಾಪಟ್ಟೆ ಒದ್ದಾಡ್ತಾ ಇದ್ದೀವಿ. ಸೊ ಅದನ್ನು ಬೇಗ ಮುಗಿಸ್ಕೊಬೇಕು ನಾವು. ಸೊ ಅದನ್ನು ಬ್ಯಾಂಕ್ ಕೆಲಸಕ್ಕೆ ಬೇಕಾದಷ್ಟು ಬ್ಯಾಂಕ್ ಬ್ಯಾಂಕ್ ಕೆಲಸಗಳಿದೆ. ನಾನು ಇನ್ನು ಕೆ ಆರ್ ನಗರ ಹೋಗಬೇಕು, ಅದೇನೋ ಸ್ಟೇಟ್ಮೆಂಟ್ ಬೇಕಂತೆ ಒನ್ ಇಯರ್ದು, ಅದೆಲ್ಲ ತೆಗೆಸ್ಬೇಕು. ಬಹಳಷ್ಟು ಇದೆ. ಒಂದು ಇದಕ್ಕೆ ಗೊತ್ತಿರ್ಬೋದು ನಿಮ್ಗೆ ಏನಕ್ಕೆ ಬ್ಯಾಂಕ್ ವಿಷಯ ಮಾತಾಡ್ತಿದ್ದೀವಿ ಅಂತ. ಸೊ ಎಲ್ಲ ಇನ್ನೊಂದಷ್ಟು ಪೆಂಡಿಂಗ್ ಇದೆ. ನಂದು ಪ್ರಮೋದ್ ಅವ್ರದ್ದು ಮುಗೀತು, ನಂದಿದೆ. ಸೊ ಅದನ್ನೆಲ್ಲ ಬೇಗ ಮುಗಿಸ್ಕೊಂಬಿಟ್ರೆ ನೆಮ್ಮದಿ ಅಲ್ಲ ರೀ.
ಹ್ಞೂ ಅಂದರೆ ಎಲ್ಲ ಈ ಮಂತಲ್ಲೇ ಮುಗಿಸ್ಕೊಂಬಿಟ್ರೆ ಏನೂ ತಲೆನೋವಿರಲ್ಲ.
ಹ್ಞೂ
ಆಮೇಲೆ ಇದಕ್ಕೆ ನಾಮಕರಣಕ್ಕೆ ಪ್ರಿಪ್ರೇಷನ್, ನಮ್ದು ಇನ್ವಿಟೇಷನ್ನು ಮತ್ತು ಇನ್ವಿಟೇಷನ್ ಹಂಚೋಕ್ಕೆ ಅಂತಲೇ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಅಂತೂ ಬೇಕು ನಮಗೆ.
ಹೌದು.
ಸೊ ನಮ್ಗೆ ಯಾರು ಬೇಕಾದವರು ಅವ್ರಿಗೆಲ್ಲನೂ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟು ಕರೆಯೋಣ ಅಂತ. ಸೊ ಹಂಗಾಗಿ ಒಂದು ಸ್ವಲ್ಪ ಫ್ರೆಂಡ್ಸಿಗೆ ಕಾಲ್ ಮಾಡೇ ತಿಳಿಸ್ಕೋಬೇಕು. ಅದು ಬಿಟ್ಟರೆ ಮಿಕ್ಕಿದಾಗ ಒಂದು ಸ್ವಲ್ಪ ಮನೆಗೆ ಹೋಗಿ ಕೊಡೋದು, ಮತ್ತು ಇನ್ವಿಟೇಷನ್ ಮಾಡ್ಸೋಕೆ ಕೊಟ್ಟರೆ ಅವರು ಒಂದು ವಾರ ತಗೋತಾರೆ ಕೊಡೋದಕ್ಕೆ. ಸೊ ಅದೆಲ್ಲ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಮಾಡಿಕೊಡೋಣ. ಈ ಮಂತಲ್ಲಿ ನಮ್ಮದು ಬ್ಯಾಂಕ್ ಕೆಲಸಗಳೇನಿದೆ ಮತ್ತು ಬೇರೆ ಸಣ್ಣ ಪುಟ್ಟದೇನಿದೆ ಅದನ್ನೆಲ್ಲ ಈ ಮಂತಲ್ಲಿ ಮುಗಿಸ್ಕೊಬಿಡೋಣ ಅಂತ.
ಹ್ಞೂ
ಈ ಮಂತ್ ಅಂದ್ರೆ ಆಲ್ಮೋಸ್ಟ್ ಇನ್ನೊಂದು ವೀಕ್ ಇರ್ಬೋದು ಅಷ್ಟೇ.
ಹೌದು. ಹ್ಞೂ
ಇನ್ನೇನು ಹಬ್ಬ ಬಂದ್ಬಿಡ್ತು. ಹಬ್ಬ ಬಂದರೆ ನಮಗೆ ಸಿಗೋದೇ ಎರಡು ಮೂರು ದಿನ. ಹಬ್ಬ ಬಂದರೆ ಮಧ್ಯೆ ಬ್ಯಾಂಕ್ ಬ್ಯಾಂಕ್ ಹಾಲಿಡೇ ಅದು ಇದು ಎಲ್ಲ ಇರುತ್ತೆ.
ಹೌದು.
ಸೊ ಅದಕ್ಕೆ ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಬಿಡೋಣ ಅನ್ನೋದು ನನ್ನ ಥಾಟ್ ಅಷ್ಟೇ.
ಇನ್ನೊಂದೇನೋ ಹೇಳಕ್ಕೆ ಹೋದೆ, ಮರ್ತೇ ಹೋಯ್ತು ಪಮ್ಮಿ. ನೀನು ಮಾತಾಡ್ತಿದ್ದಲ್ಲ, ಮರ್ತೇ ಹೋಯ್ತು.
ಹ್ಞೂ
ಹೋಗು, ಏನೇ ಹೇಳಕ್ಕೆ ಹೋದೆ ಗೈಸ್, ಮರ್ತೋಯ್ತು. ಇನ್ವಿಟೇಷನ್ ಎಲ್ಲ ಬೇಗ ಮಾಡಿ ಇಟ್ಕೊಂಡ್ಬಿಡ್ತೀವಿ, because ನಾವು ಕೊಡಬೇಕಲ್ಲ. ಸೊ ಪ್ರಮೋದ್ ಅವ್ರ ಫ್ಯಾಮಿಲಿ ಆ್ಯಂಡ್ ಅವ್ರ ಫ್ರೆಂಡ್ಸು ಆ್ಯಂಡ್ ನನ್ನ ಫ್ರೆಂಡ್ಸ್ಗಳು ಅಷ್ಟೇ ಬರೋದು.
ನನ್ನ ಫ್ರೆಂಡ್ಸು.
ಇನ್ನು ಒಂದಷ್ಟು ಜನ ಬೇಕಾದವರು ಇದ್ದಾರೆ ಮೈಸೂರಲ್ಲಿ, ನಮ್ಮ ರಿಲೇಟಿವ್ಸು, ಅವ್ರಿಗೆ ಕರಿತೀನಿ ಅಷ್ಟೇ. ಬಿಟ್ಟರೆ ಇನ್ಯಾರು ಬರೋಲ್ಲ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಯಾರನ್ನೂ ಕರೆಯಲ್ಲ. ಇಲ್ಲಿ ಮೈಸೂರಲ್ಲಿ ಒಂದಷ್ಟು ನಮ್ಮ ರಿಲೇಟಿವ್ಸ್ ಇದ್ದಾರೆ, ಅವ್ರಿಗೆ ಮಾತ್ರ ಇನ್ವೈಟ್ ಮಾಡ್ತೀನಿ ನಾನು. Because ಅವರು ನನಗೆ ಇನ್ವೈಟ್ ಮಾಡಿದರು. ಇವಾಗ ಹೋಗಿದ್ನಲ್ಲ ಅದಬ್ಬ ಅದು ದಾಸ ಏನು ಕರ್ಸ್ಬಿಟ್ಟೆಲ್ಲ ಇದು ಮಾಡಿದ್ರಲ್ಲ, ಅವಾಗ ತುಂಬ ಫೋನ್ ಮಾಡಿ ತುಂಬ ಇನ್ವೈಟ್ ಮಾಡಿದರು ನಮಗೆ ಅವರು.
ಶ್ರಾವಣ.
ಸೊ ಅಲ್ಲಿ ಅವ್ರ ಫ್ಯಾಮ್ಲಿನ ಕರಿತೀನಿ ಅಷ್ಟೆ. ಇನ್ನೂ ಹೇಳೋಕೆ ಹೋದೆ, ಮರ್ತು ಹೋಯ್ತು, ಹೋಗತ್ತಾಗೆ.
ಹ್ಞೂ.
ನಾನು ಹೋಗೋಕ್ಕೂ ಮುಂಚೆಯೇ ರೈಸು ಮತ್ತು ಕಡಲೆಕಾಳು ಸಾಂಬಾರೆಲ್ಲ ಬೇಯಿಸಿ ಇಟ್ಟು ಹೋಗಿದ್ದೆ. ಮತ್ತು ಸ್ವಲ್ಪ ಕಬಾಬ್ ಇತ್ತು, ಅದನ್ನು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿನ ಕಾಯೋಕೆ ಇಟ್ಟಿದ್ದೆ. ಕಬಾಬ್ ಹಾಕ್ಕೊಂಡು ಊಟ ಮಾಡಿ ಆಮೇಲೆ ನಾನು ಏನೇನು ತೊಗೊಂಡೆ ಅಂತ ಕಂಪ್ಲೀಟ್ ವ್ಲಾಗಲ್ಲಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಎಸ್ ಗೈಸ್, ನಾನು ಫೈನಲಿ ಮನೆಗೆ ಬಂದ್ವಿ. ಇದೆಲ್ಲ ಇನ್ನರ್ಸು ಅಪ್ಪುದು. ಅವ್ನಿಗೆ ಎಷ್ಟು ಇನ್ನರ್ಸ್ ತಂದರೂ ಸಾಕಾಗಲ್ಲ. ಇದು ನನ್ನ ಮಗಳಿಗೊಂದು ಕ್ಯೂಟ್ ಇನ್ನೊಂದು ಸಾಕ್ಸ್, ಕೆಳಗಡೆ ಗ್ರಿಪ್ ಇದೆ, ಶೂ ಥರ ಬರುತ್ತೆ.
ಶೂ ಥರ ಬರುತ್ತೆ. ಹಾಂ,
ನಾನು ಹೋದಾಗೆಲ್ಲ ಗೈಸ್, ಇವಾಗ ತಂದಿದ್ದೀನಿ ಅಂತಲ್ಲ, ಹೋದಾಗೆಲ್ಲ ಅವಳಿಗೆ ಕಲೆಕ್ಷನ್ ತರ್ತಾನೆ ಇರ್ತೀನಿ. ಅದು ವೇಸ್ಟ್ ಆದರೂ ಪರವಾಗಿಲ್ಲ, ಒಂದು ಸಲ ಅಷ್ಟೇ ಹಾಕೋದವಳು, ಇನ್ನು ಮತ್ತೆ ಅದನ್ನು ರೀಯೂಸ್ ಮಾಡಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈ ರೀತಿ ಹೋದಾಗೆಲ್ಲ ಕಲೆಕ್ಷನ್ ತರ್ತಾನೇ ಇರ್ತೀನಿ. ಇದೊಂದು ಎರಡು ಸೆಟ್ಟು, ಅದೊಂದು ಎರಡು ತೊಗೊಂಡೆ. ಆಮೇಲೆ ಈ ಟೋಪಿ ಪ್ಯೂರ್ ಕಾಟನ್ ಅಂತೆ, ಸೊ ಅದಕ್ಕೆ ಇದೊಂದು ಇರಲಿ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಹಾಕ್ಸ್ಕೊಳ್ಳಲ್ಲ, ಅಟ್ಲೀಸ್ಟ್ ಇದಾದರೂ ಹಾಕ್ಸ್ಕೊಳ್ಳಿ ಅಂತ. ಆ್ಯಂಡ್ ಬ್ಯಾಂಗಲ್ ಗೈಸ್, ಪ್ರಮೋದವರು ಇಷ್ಟೊಂದು ತೊಗೊಬಿಟ್ಟಲ್ಲ ಅಂತಾಯಿದ್ರು. ಒಂಬೈನೂರ ಎಪ್ಪತ್ತು ರೂಪಾಯಿ ನಾನು ಇಷ್ಟೇ ಇಷ್ಟು ಬ್ಯಾಂಗಲ್ಗೆ ಪೇ ಮಾಡಿರೋದು. ತೋರಿಸ್ತೀನಿ. ಇಷ್ಟು ಬ್ಯಾಂಗಲ್ಗೆ ನಾನು ಒಂಬೈನೂರ ಎಪ್ಪತ್ತು ರೂಪಾಯಿ ಪೇ ಮಾಡಿದ್ದೀನಿ. ಅಂದರೆ ಬ್ಯಾಂಗಲ್ ಕ್ವಾಲಿಟಿ ಚೆನ್ನಾಗಿದೆ, ಮ್ಯಾಚಿಂಗ್ ಪರ್ಫೆಕ್ಟಾಗಿ ಸಿಕ್ತು, ಅದರಲ್ಲಿ ನಾಲ್ಕು ಮಾತೇ ಇಲ್ಲ.
ಅದು ಪರ್ಫೆಕ್ಟ್ ಸಿಕ್ತಲ್ಲ.
ಅದಕ್ಕೋಸ್ಕರ ನಾವು ಯಾವಾಗಲೂ ಅಲ್ಲೇ ತೊಗೊಳೋದು. ಇವಾಗಲೇನು ಇಷ್ಟು ಬಿಲ್ ಆಗಿಲ್ಲ, ಯಾವಾಗಾದ್ರೂ ಆಗುತ್ತೆ.
ಅವಳ ಎಂಗೇಜ್ಮೆಂಟ್, ನಮ್ಮ ಎಂಗೇಜ್ಮೆಂಟಿಂದನೂ ಅಲ್ಲೇ ತೊಗೊಂಬರೋದು. ಆ ಮದುವೆಗೂ ಅಲ್ಲೇ ತೊಗೊಂಡಿದ್ದೆ ಅನ್ಸುತ್ತೆ ನಮ್ಮ ಮದುವೆ ಎಂಗೇಜ್ಮೆಂಟು ಎಲ್ಲದಕ್ಕೂ ಅಲ್ಲೇ.
ಎಲ್ಲಿ ಯಾವಾಗಲೂ ಅಲ್ಲೇ ರಾಜ್ ಬ್ಯಾಂಗಲ್ಸೇನೆ. ಆ್ಯಂಡ್ ಇದು ಫೈನಲಿ ವೇರ್ ಮಾಡಿದ್ನಲ್ಲ, ಸೊ ಅದರಲ್ಲೇ ತಗೊಂಡು ಚೆನ್ನಾಗಿ ಓಪನ್ ಮಾಡಬೇಕಾ?
ಬೇಡ ಬೇಡ.
ಅದು ವೇರ್ ಮಾಡಿದ್ನಾಗ ವೇರ್ ಮಾಡಿದ್ನಲ್ಲ ಸೇಮ್.
ಹ್ಞೂ
ಇಲ್ಲಿ ಕುಣಿಬೇಡ, ನೋಡಿ ಅಲ್ಲಿ ತಿರುಗಿ. ಗೈಸ್, ನಾನು ಸೆಲೆಕ್ಟ್ ಮಾಡಿರೋದಲ್ಲ ಇದು, ಅವನೇ ಸೆಲೆಕ್ಷನ್ ಮಾಡಿರೋ. ಅಪ್ಪು ಅಲ್ಲಿ ಕಾಸ್ಟಿಂಗ್ ಇದೆ, ಏನಕ್ಕೆ ಅಂದರೆ ಈ ಸರ ಕೊಡ್ತಾರೆ ನನಗೆ ಫ್ರೀಯಾಗಿ ಅಂದ್ಬಿಟ್ಟು ಅವನೇ ಸೆಲೆಕ್ಷನ್ ಮಾಡ್ಕೊಂಡಿರೋದು. ಇದಕ್ಕೆ ಎಷ್ಟು ಪೇ ಮಾಡಿರೋದು ನಾವು? ಇದಕ್ಕೆ three thousand
three seven five zero.
three seven five zero thousand seven fifty ಇಲ್ಲ, sorry guys, three seven five zero ಅಲ್ಲ, two nine five zero two nine five zero ಇದಕ್ಕೆ ಪೇ ಮಾಡಿರೋದು. ಎರಡು ಸಾವಿರದ ಒಂಬೈನೂರ ಐವತ್ತು. ವರ್ತಿದೆ, ಕೊಡ್ಬೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕಂತೂ ಏನೂ ಹೇಳೋಂಗಿಲ್ಲ ಗೈಸ್, ನಾನು ಜಾಸ್ತಿ ತಗೊಂಡಿದ್ದೀನಿ. ವೆಯ್ಟು ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಅದು. ಇದು ಹತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಇದು ಹತ್ತು ಸಾವಿರದ ಎಂಟುನೂರ ಐವತ್ತು. ವಾವ್,
ವಾವ್,
ನಮಗೊಂದು ರೇಷ್ಮೆ ಸೀರೆನೇ ಬಂದ್ಬಿಡ್ತಿತ್ತು ಗೈಸ್.
ಹ್ಞೂ
ಇದರಲ್ಲಿ ಒಂದು ರೇಷ್ಮೆ ಸೀರೆನೇ ಬಂದ್ಬಿಡ್ತು.
ತಗೊಂಡಿಲ್ವಾ ಎರಡು?
ಇನ್ನೂ ಒಂದು ಬರ್ತಿತ್ತು ರೀ. ಹಾಂ
ರೇಷ್ಮೆ ಬರ್ತಾಯಿತ್ತು.
ನೋಡಿ ಗೈಸ್, ತೆಗಿಬೇಕಾ ಕವರ?
ಬೇಡ ಬೇಡ, ಸಾಕು, ಹಂಗೆ ಚೆನ್ನಾಗಿ ಕಾಣ್ತದೆ.
ನೋಡಿ ಸಕ್ಕತ್ತಾಗಿದೆ ಕ್ವಾಲಿಟಿ ಒಂದು ಸೂಪರಾಗಿದೆ.
ಸೊ ಇದನ್ನು ಅದೇ ಮೇನ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ನೋಡಿದ್ವಿ.
ಚಿಂದಿ
ಬಾರ್ಡರ್ಗಂತೂ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ.
ನಾವು ಮೇನ್ ಸ್ಯಾರಿ ಏನಿದೆ ಬ್ಲೂ ಕಲರೆಲ್ಲ ಮ್ಯಾಚ್ ಮಾಡೋಣ ಅಂದ್ಕೊಂಡ್ವಿ. ಸೊ ಆಮೇಲೆ ಎಲ್ಲರಪ್ಪು ಇರುವ ನಿಮಿಷ ಮಾತಾಡ್ತಾರೆ. ಆಮೇಲೆ ಏನು ಅಂದ್ಕೊಂಡ್ವಿ, ಬೇಡ ಚೇಂಜ್ ಮಾಡೋಣ, ಬಾರ್ಡರ್ ಏನು ಕಲರ್ ಇದೆ ಆ ಕಲರೆಲ್ಲ ಮ್ಯಾಚ್ ಮಾಡೋಣ ಎಲ್ಲರೂ ಅಂದ್ಬಿಟ್ಟು ಏನು ಮಾಡಿದ್ವಿ, ಫೈನಲಿ ಬಾರ್ಡರ್ ಕಲರ್ಗೆ ಮ್ಯಾಚ್ ಮಾಡ್ಕೊಂಡಿದ್ದೀವಿ. ಇನ್ನು ಗೊಂಬೆಗೆ ಅದೇ ಹೇಳಿದ್ನಲ್ಲ ಆ ಥರ ಮಾಡ್ಕೋಬೇಕು.
ಗೊಂಬೆಗೆ ಈ ಪಿಂಕ್ ಬರುತ್ತಲ್ಲ, ಇದರಲ್ಲಿ ಮೇಲ್ಗಡೆ.
ನೋಡಿ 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 ನೋಡಿ, ಅವರಪ್ಪ ಆಲೆ ಉಲ್ಟನೇ ಹೊಡೆದ್ಬಿಟ್ಟು ಅದೇ ಅವರಪ್ಪನ ಮ್ಯಾಚಿಗೆ ಹಾಕೋಬೇಕು ಅದಕ್ಕೆಲ್ಲ. ನಾವೇನು ಅಲ್ಲ ಗೊಂಬೆ. ಆಮೇಲೆ ಅವಳು ಅವಳು ಹುಡುಗಿ ಅವಳು ಹುಡುಗಿ ಆಗಿರೋದ್ರಿಂದ ಅವಳ ನಾಮಕರಣ ಅವಳ ನಾಮಕರಣಕ್ಕೆ ಪಿಂಕೇ ಇರಲಿ ಅನ್ನೋದೊಂದು ಮೈಂಡಿಗೆ ಬಂತು ನಮಗೆ. ಬಾಯ್ ಆಗಿದ್ರೆ ಬ್ಲೂ ಥೀಮಲ್ಲೇ ತೊಗೊಂಡ್ಬಿಡ್ಬೋದಿತ್ತು, ಬಟ್ ಬಾಯ್ ಆಗಿದ್ರೆ ಅದು ಸೆಕೆಂಡ್ರಿ, ನಾಮಕರಣ ಮಾಡ್ತಾನೆ ಇರಲಿಲ್ಲ, ಅದು ಬೇರೆ ಪ್ರಶ್ನೆ. ಗರ್ಲ್ ಆಗಿರೋದ್ರಿಂದ ಪಿಂಕೇ ಇರಲಿ ಅಂದ್ಬಿಟ್ಟು ಡಿಸೈಡ್ ಆಗಿ ಇದನ್ನು ತೊಗೊಂಡಿದ್ದು ನಾವು. ಸೊ ಫೈನಲಿ ಇಷ್ಟು ಶಾಪಿಂಗ್ ಮುಗ್ದಿದೆ, ಇನ್ನು ಸ್ಯಾಂಡಲ್ಸ್ ಅಷ್ಟೇ ಬಾಕಿ ಇರೋದು. ನಾನು ಹೇಳಿಲ್ವ ಗೈಸ್, ನಂದು ಸೀಮಂತ ಆಗಲ್ಲ. ಪ್ರಮೋದ್ ಅವ್ರು ಹೇಳ್ತಾ ಇದ್ದಾರೆ, ಬಟ್ ಆಗಲ್ಲ ಅಂತ ನನಗೆ ಹೇಳಿದ್ದೆ, ಹಾಗೆ ಆಯಿತು. ಬಟ್ ನಾಮಕರಣ ಆಗೇ ಆಗುತ್ತೆ ಅಂತ ನನಗೆ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು. ಫೈನಲಿ ನಾಮಕರಣಕ್ಕೆಲ್ಲ ಎಲ್ಲ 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 ರೆಡಿ ಆಗ್ತಾಯಿದೆ. ಫುಲ್ ಖುಷಿ. ಅಪ್ಪ ಖುಷಿನಾ ತಂಗಿ ನಾಮಕರಣ ಮಾಡೋಕ್ಕೆ? ಅವನಿಗೆ ಗೋಲ್ಡ್ ಚೈನ್ ಬರುತ್ತೆ ಅಂತ ಅವನು ಖುಷಿ ಗೈಸ್. ಇವು ನಾವೇನಂದರೆ ಅವಳಿಗೆ ಮಾಡಿಸಿದ್ರೆ ಇವನು, ಇವನಿಗೆ ರಿಂಗ್ ತೊಗೊಂಡ್ರೆ ಅವಳಿಗೂ ರಿಂಗ್, ಅವಳಿಗೆ ತೊಗೊಂಡ್ರೆ ಇವನಿಗೂ ರಿಂಗು. ಈಗ ಚೈನ್ನ ಅವಳು ಒಬ್ಳಿಗೆ ಮಾಡಿಸಿ ಇವನಿಗೆ ನಾವು ಬಿಡೋಕ್ಕಾಗಲ್ಲ. ಅದಕ್ಕೆ ಅವಳಿಗೆ ಟೆನ್ ಗ್ರಾಮು ಇವನಿಗೆ ಟೆನ್ ಗ್ರಾಮು ಮಾಡಿಸೋಣ ಅಂತ ಡಿಸೈಡ್ ಆಗಿದ್ದೀವಿ.
ಪೆನ್ ಇಲ್ಲ.
ಹಾಗೆ ಅದೆಲ್ಲ ನೆಕ್ಸ್ಟ್ ಮಂತ್ ಅಲ್ಲಿ ಎಲ್ಲ ಆಗುತ್ತೆ. ನಂದು ಒಂದಷ್ಟು ಅವ್ರದ್ದೆಲ್ಲ ಆಗುತ್ತೆ. ಸೊ ಇದಾಗಿತ್ತು ಗೈಸ್, ಮುಗೀತಲ್ಲ ನಂದು ಮೈಂಡ್ ಫ್ರೀ. ಗೊಂಬೆಗೆ ಬೇಗ ಸ್ಟಿಚ್ ಮಾಡಿಕೊಡ್ತಾರೆ ರೀ ತೋರಿ, ಏನು ತೊಂದರೆ ಇಲ್ಲ. ಅದೇ ಹೋಪಲ್ಲಿ ಇದ್ದೀನಿ ನಾನು. ಸೊ ಇಲ್ಲಿ ಸಿಗಲಿಲ್ಲ ನನ್ನ ಮಗಳಿಗೆ ಅಂದರೆ ಮ್ಯಾಚಿಂಗು ನಾನು ಬೆಂಗ್ಳೂರಿಗೆ ಹೋಗಿ ಸರ್ಚ್ ಮಾಡ್ತಿರ್ತೀನಿ ಗೈಸ್ ಅವಳಿಗೆ. ಸೊ ಅಷ್ಟು ನನಗೆ ಅವಳು ಮ್ಯಾಚಿಂಗ್ ಬೇಕೇ ಅನ್ನೋದೇ ಇದೆ ನನಗೆ. ಸೊ ಅದಕ್ಕೋಸ್ಕರ ಈ ಇವತ್ತಿನ ವೀಡಿಯೋ ಗೊಂಬೆ ನಾಮಕರಣದ ಫುಲ್ ಶಾಪಿಂಗ್ ಆಗಿತ್ತು. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೇನೆ.
ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಕಾಯ್ತಾ ಇರಿ. Love you all, bye.
Love you all, bye.